ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ನೋಡ್ತಾ ಇರೋದು Jnana Belagu YouTube channel. ಇವತ್ತು ಈ Jnana Belagu ಯೂಟ್ಯೂಬ್ ಚಾನಲಲ್ಲಿ ನಾವು ಹಕ್ಕಿಗಳು, ಸಿದ್ದಲಿಂಗಯ್ಯ ಅವರು ಬರೆದಿರುವಂತಹ ಹಕ್ಕಿಗಳು ಎನ್ನುವ ಪದ್ಯವನ್ನು ಅಭ್ಯಾಸ ಮಾಡೋಣ. ಹಕ್ಕಿಗಳು ಪದದ ಅರ್ಥ ಸ್ವತಂತ್ರ, ಒಂದು ಸ್ವಚ್ಛಂದವಾದ ಹಾರಾಟ ಅಂತ ಅರ್ಥ ಕೊಡುತ್ತೆ. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಹೊಸದಾಗಿ ಹುಟ್ಕೊಂಡಿರುವಂತಹ ಸಾಹಿತ್ಯದ ಪ್ರಕಾರಗಳು ಯಾವುದಂದರೆ ಅಂಕಣ ಬರಹ, ಬಂಡಾಯ ಸಾಹಿತ್ಯ, ದಲಿತ ಸಾಹಿತ್ಯ. ಈ ಹಕ್ಕಿಗಳು ಎನ್ನುವಂತಹ ಪದ್ಯ ಇದು ಒಂದು ದಲಿತ ಸಾಹಿತ್ಯ. ದಲಿತ ಎಂದರೆ ಶೋಷಣೆಗೆ ಒಳಗಾದ ಅಂತ ಅರ್ಥ. ಹಾಗಾದರೆ ಬನ್ನಿ, ಮೊದಲು ನಾವು ಕೃತಿಕಾರರ ಪರಿಚಯ ಡಾಕ್ಟರ್ ಸಿದ್ದಲಿಂಗಯ್ಯ ಅವರ ಬಗ್ಗೆ ತಿಳಿಯೋಣ. ಡಾಕ್ಟರ್ ಸಿದ್ದಲಿಂಗಯ್ಯ ಅವರು ದಲಿತ ಕವಿ ಎಂದೇ ಪ್ರಸಿದ್ಧರಾಗಿದ್ದಾರೆ. ಇವರು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಾಗಡಿ ತಾಲೂಕಿನ ಮಂಚನ ಬೆಲೆಯಲ್ಲಿ ಜನಿಸಿದರು, ಈಗಿನ ರಾಮನಗರ ಜಿಲ್ಲೆ. ದಲಿತರ ದುಃಖ ದುಮ್ಮಾನಗಳಿಗೆ ಧ್ವನಿಯಾಗಿರುವ ಇವರು ಹೊಲೆ ಮಾದಿಗರ ಹಾಡು, ಸಾವಿರಾರು ನದಿಗಳು, ಕಪ್ಪು ಕಾಡಿನ ನಾಡು, ಮೆರವಣಿಗೆ ಮುಂತಾದ ಕವನ ಸಂಕಲನಗಳನ್ನು, ಅವತಾರಗಳು, ಗ್ರಾಮ ದೇವತೆಗಳು, ಹಕ್ಕಿನೋಟ ಮುಂತಾದ ಗದ್ಯಕೃತಿಗಳನ್ನು, ಪಂಚಮ, ನೆಲಸಮ, ಏಕಲವ್ಯ ನಾಟಕಗಳನ್ನು ಬರೆದಿದ್ದಾರೆ. ಊರು ಕೇರಿ ಇವರ ವಿಶಿಷ್ಟ ರೀತಿಯ ಆತ್ಮಕಥನವಾಗಿದೆ. ಡಾಕ್ಟರ್ ಸಿದ್ದಲಿಂಗಯ್ಯ ಅವರು ದಲಿತ ಕವಿ ಅಂತಲೇ ಹೆಸರುವಾಸಿಯಾಗಿದ್ದಾರೆ. ಇವರು ದಲಿತರ ಧ್ವನಿಯಾಗಿದ್ದಾರೆ. ಇವರು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾಗಡಿ ತಾಲೂಕಿನ ಮಂಚನಬೆಲೆಯಲ್ಲಿ ಜನಿಸಿದರು. ಈಗ ಇದು ರಾಮನಗರ ಜಿಲ್ಲೆಯಲ್ಲಿದೆ. ಇವರು ದಲಿತರ ದುಃಖ, ನೋವು, ದುಮ್ಮಾನಗಳಿಗೆ ಧ್ವನಿ ಆಗಿದ್ದಾರೆ. ಹಲವಾರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಬೇರೆ ಬೇರೆ ಪ್ರಕಾರಗಳಲ್ಲಿ ಇವರು ಹಲವಾರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಇವರ ಕವನ ಸಂಕಲನಗಳು ಹೊಲೆ ಮಾದಿಗರ ಹಾಡು, ಸಾವಿರಾರು ನದಿಗಳು, ಕಪ್ಪು ಕಾಡಿನ ನಾಡು, ಮೆರವಣಿಗೆ. ಹಾಗೆ ಗದ್ಯ ಕೃತಿಗಳು ಅವತಾರಗಳು, ಗ್ರಾಮ ದೇವತೆಗಳು, ಹಕ್ಕಿನೋಟ ಇನ್ನು ಮುಂತಾದವುಗಳು ಇವರ ಗದ್ಯ ಕೃತಿಗಳು. ಪಂಚಮ, ನೆಲಸಮ, ಏಕಲವ್ಯ ಇವು ಇವರ ನಾಟಕಗಳು. ಹಾಗೆ ಊರು ಕೇರಿ ಎನ್ನುವಂಥದ್ದು ಇವರ ಆತ್ಮಕಥನ ಆಗಿದೆ. ಇವರು ಎರಡು ಬಾರಿ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಡಾಕ್ಟರ್ ಅಂಬೇಡ್ಕರ್ ಶತಮಾನೋತ್ಸವ ವಿಶೇಷ ಬಹುಮಾನ, ರಾಜ್ಯ ಸಾಹಿತ್ಯ ಅಕಾಡೆಮಿ ಬಹುಮಾನ ಮುಂತಾದ ಪ್ರಶಸ್ತಿಗಳು ಸಂದಿವೆ. ಪ್ರಸ್ತುತ ಹಕ್ಕಿಗಳು ಕವನವನ್ನು ಮೆರವಣಿಗೆ ಕೃತಿಯಿಂದ ಆಯ್ಕೆ ಮಾಡಲಾಗಿದೆ.
ಇವರು ಕೇವಲ ಕವಿ, ಕೃತಿಕಾರರು ಅಷ್ಟೇ ಆಗಿರದೆ ಕರ್ನಾಟಕದ ವಿಧಾನ ಪರಿಷತ್ತಿನ ಸದಸ್ಯರಾಗಿಯೂ ಕೂಡ ಎರಡು ಬಾರಿ ಆಯ್ಕೆಯಾಗಿದ್ದಾರೆ. ಹಾಗೆ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದೆಲ್ಲದರ ಫಲವಾಗಿ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಡಾಕ್ಟರ್ ಅಂಬೇಡ್ಕರ್ ಶತಮಾನೋತ್ಸವ ವಿಶೇಷ ಬಹುಮಾನ, ರಾಜ್ಯ ಸಾಹಿತ್ಯ ಅಕಾಡೆಮಿ ಬಹುಮಾನ ಮುಂತಾದ ಪ್ರಶಸ್ತಿಗಳು ಇವರಿಗೆ ಸಂದಿದ್ದವು. ಈ ಪ್ರಸ್ತುತ ಹಕ್ಕಿಗಳು ಎನ್ನುವಂತಹ ಕವನವನ್ನು ಮೆರವಣಿಗೆ ಎನ್ನುವಂಥ ಕೃತಿಯಿಂದ ಆಯ್ಕೆ ಮಾಡಿಕೊಂಡು ನಿಮ್ಮ ಸಿಲೆಬಸ್ಸಿಗೆ ಕೊಡಲಾಗಿದೆ. ಪದ್ಯದ ವಿವರಣೆಯ ಜೊತೆ ಜೊತೆಗೇನೆ ಪದಗಳ ಅರ್ಥ ಹೇಳ್ತೀನಿ. ಈಗ ಪಾಠ ಪ್ರವೇಶ. ಶತಶತಮಾನಗಳಿಂದ ಶೋಷಣೆ, ಅನ್ಯಾಯ, ಅವಮಾನ, ನಿರ್ಲಕ್ಷ್ಯ ಹಾಗೂ ತುಳಿತಕ್ಕೆ ಒಳಗಾದ ಸಾಮಾಜಿಕ ವರ್ಗವೊಂದು ತನ್ನ ನೋವು, ಸಿಟ್ಟು ಹಾಗೂ ಅನುಭವಗಳಿಗೆ ಅಕ್ಷರ ರೂಪ ಕೊಟ್ಟು ತನ್ನದೇ ಭಾಷೆಯಲ್ಲಿ ವ್ಯಕ್ತಪಡಿಸಿದ ರೀತಿ ಕನ್ನಡ ಸಾಹಿತ್ಯದಲ್ಲಿ ಮಹತ್ವದ ಸ್ಥಾನ ಪಡೆದು ಬಂಡಾಯ ದಲಿತ ಎಂದು ಪ್ರಸಿದ್ಧಿ ಪಡೆಯಿತು. ದಲಿತರು, ಶೋಷಿತರು ತಮ್ಮ ಬದುಕನ್ನು ಕುರಿತು ತಾವೇ ಬರೆದುಕೊಳ್ಳಲಾರಂಭಿಸಿದರು. ಈ ಮುಖೇನ ಸಾಮಾಜಿಕ ಜಾಗೃತಿ ಹಾಗೂ ಬದಲಾವಣೆ ತರುವಲ್ಲಿ ಕಾರಣರಾದರು. ಸರ್ವ ಸಮಾನತೆಯ ಸಮಾಜವನ್ನು ಕಟ್ಟಬಯಸಿದರು. ಒಂದು ಸಮಾಜದಲ್ಲಿ ಬಲವಂತ, ಬಲಹೀನ, ಶ್ರೀಮಂತ, ಬಡವ, ಮೇಲು ಕೀಳು ಇದೆಲ್ಲ ಹಿಂದಿನ ಕಾಲದಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಯಾರೋ ಸ್ಟ್ರಾಂಗ್ ಇರ್ತಾರೆ, ಅವರು ವೀಕ್ ಇರೋರ ಮೇಲೆ ದಬ್ಬಾಳಿಕೆ ಮಾಡೋದು, ಶೋಷಣೆ ಮಾಡೋದು, ಇದು ಕಾಲ ಕಾಲಕ್ಕೂ ಕೂಡ ನಡೀತಾನೇ ಇದೆ. ಹೀಗೆ ಶತಮಾನಗಳಿಂದ, ನೂರಾರು ವರ್ಷಗಳಿಂದ ಶೋಷಣೆ, ಅನ್ಯಾಯ, ಒಂದು ಅವಮಾನಕ್ಕೆ, ತುಳಿತಕ್ಕೆ ಒಳಗಾಗಿರುವಂತಹ ಒಂದು ವರ್ಗ, ಅದು ತಾನು ಅನುಭವಿಸಿರುವಂತಹ ನೋವು, ಆ ಸಿಟ್ಟು, ಆ ಅವಮಾನ, ಈ ಎಲ್ಲವನ್ನ, ಎಲ್ಲ ಅನುಭವಗಳಿಗೆ ಒಂದು ಅಕ್ಷರ ರೂಪವನ್ನು ಕೊಟ್ಟು ತಮ್ಮದೇ ಆಗಿರುವಂತಹ ಭಾಷೆಯಲ್ಲಿ ವ್ಯಕ್ತಪಡಿಸಿರುವಂಥ ಸಾಹಿತ್ಯ, ಈ ಸಾಹಿತ್ಯ ಒಂದು ಮಹತ್ವದ ಸ್ಥಾನವನ್ನು ಪಡೆದು ಅದು ಬಂಡಾಯ ದಲಿತ ಸಾಹಿತ್ಯ ಅಂತ ಹೆಸರುವಾಸಿಯಾಯಿತು, ಪ್ರಸಿದ್ಧಿಯನ್ನು ಪಡೆಯಿತು. ಹೀಗೆ ಶೋಷಿತರು ತಮ್ಮ ಬದುಕನ್ನು ಕುರಿತು, ತಮಗೆ ಆಗಿರುವಂತಹ ನೋವು, ಅನ್ಯಾಯವನ್ನು ಕುರಿತು ತಾವೇ ಸಾಹಿತ್ಯವನ್ನು ರಚನೆ ಮಾಡಲು ಪ್ರಾರಂಭ ಮಾಡಿದರು. ಈ ಸಾಹಿತ್ಯದ ಮೂಲಕ ಇಲ್ಲಿ ಒಂದು ಜಾಗೃತಿಯನ್ನು, ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸೋದಕ್ಕೆ, ಒಂದು ಬದಲಾವಣೆಯನ್ನು ತರೋದಕ್ಕೆ, ಸಮಾಜದಲ್ಲಿ ಒಂದು ಸಮಾನತೆಯ ಸಮಾಜವನ್ನು ಕಟ್ಟೋದಕ್ಕೋಸ್ಕರ ಬಯಸ್ತಾರೆ. ಹಾಗಿದ್ರೆ ಬನ್ನಿ, ಇಂತಹದೇ ಒಂದು ದಲಿತ ಬಂಡಾಯ ಸಾಹಿತ್ಯವನ್ನು ನಾವು ಹಕ್ಕಿಗಳು ಪದ್ಯದ ಮೂಲಕ ತಿಳಿಯೋಣ.
ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರಣ್ಣ ನಾವುಗಳು, ಆಳ ಪಾತಾಳದ ಕರಾಳ ನೋವನ್ನು ಕಂಡವರಣ್ಣ ನಾವುಗಳು. ಪದಗಳ ಅರ್ಥ: ಬೆಟ್ಟ, ಬೆಟ್ಟ ಅಂದರೆ ಗುಡ್ಡ, ಎತ್ತರವಾದ ಪ್ರದೇಶ. ಪಾತಾಳ, ಪಾತಾಳ ಅಂತಂದರೆ ಭೂಮಿಯ ಒಳಗಿನ ಆಳವಾಗಿರುವಂತಹ ಸ್ಥಳ. ಕರಾಳ, ಕರಾಳ ಅಂದರೆ ಭಯಂಕರವಾದ, ಅತ್ಯಂತ ವಿಕೃತವಾದ ಅಂತ. ಸಮಾಜದ ವರ್ಗವೊಂದು ಅತ್ಯಂತ ಬಡತನದಿಂದ ಅತ್ಯಂತ ಕಷ್ಟಕರವಾದ ಶೋಷಣೀಯ ಬದುಕನ್ನು ಹೇಗೆ ಬದುಕ್ತಾ ಇದೆ, ದಿನನಿತ್ಯ ಜೀವನದಲ್ಲಿ ಎಷ್ಟೊಂದು ಕಷ್ಟಗಳನ್ನು ನೋವುಗಳನ್ನು ಎದುರಿಸ್ತಾ ಇದ್ದಾರೆ ಅನ್ನೋದು. ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರಣ್ಣ ನಾವುಗಳು. ನಾವುಗಳು ದಿನಾಲೂ ಬೆಟ್ಟ ಗುಡ್ಡಗಳನ್ನು ಹತ್ತಿ ಇಳಿತಾ ಇದ್ದೀವಿ. ಅಂದರೆ ಆ ಕೇವಲ ದೂರದಿಂದ ಬೆಟ್ಟ ಹೇಗೆ ಕಾಣುತ್ತೆ? ನುಣ್ಣಗೆ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಆದರೆ ಹತ್ತಿರ ಹೋದರೆ ಆ ಬೆಟ್ಟವನ್ನು ಹತ್ತುವವರಿಗೆ ಮಾತ್ರ ಗೊತ್ತು ಅದು ಎಷ್ಟೊಂದು ಕಷ್ಟ ಅಂತ, ಎಷ್ಟು ಕಲ್ಲು ಮುಳ್ಳುಗಳಿಂದ ಕೂಡಿರುತ್ತೆ ಅಂತ. ಯಾವಾಗೋ ಒಂದಿನ ಬೆಟ್ಟ ಹತ್ತಿದ್ರೇ ಅಷ್ಟೊಂದು ಸುಸ್ತಾಗ್ಬಿಟ್ಟಿರುತ್ತೆ. ಆದರೆ ಇವರು ದಿನಾಲೂ ಬೆಟ್ಟವನ್ನು ಹತ್ತೋದು, ಬೆಟ್ಟವನ್ನು ಇಳಿಯೋದೇ ಇವರ ಕಾಯಕ ಆಗಿತ್ತು. ಯಾಕೆ? ದನ ಕರುಗಳನ್ನು ಮೇಯಿಸಲು, ಆಡು ಕುರಿಗಳನ್ನು ಮೇಯಿಸೋದರ ಸಲುವಾಗಿ ಇವರು ಬೆಟ್ಟವನ್ನು ಹತ್ತಿ ಬೆಟ್ಟವನ್ನು ಇಳಿತಾ ಇದ್ದರು. ಆಳ ಪಾತಾಳದ ಕರಾಳ ನೋವನ್ನು ಕಂಡವರಣ್ಣ ನಾವುಗಳು. ಹೀಗೆ ದಿನನಿತ್ಯ ಆಳ ಪಾತಾಳದ ಭೂಮಿಯ ಒಳಗಡೆ, ಭೂಮಿಯ ಮೇಲೆ ಏನು ಸೂರ್ಯನ ಬೆಳಕು ಬರ್ತಾ ಇರುತ್ತೆ, ಭೂಮಿಯ ಒಳಗಡೆ ಸೂರ್ಯನ ಕಿರಣಗಳು ಬೀಳೋದಿಲ್ಲ ಅಲ್ಲಿ. ಅದು ಹೇಗಿರುತ್ತೆ? ಕತ್ತಲಿನಿಂದ ಕೂಡಿರುತ್ತೆ, ಗಾಳಿ ಇರೋದಿಲ್ಲ, ಬೆಳಕಿರೋದಿಲ್ಲ. ಹೀಗೆ ಭೂಮಿಯ ಒಳಗಡೆ ಹೇಗೆ ಕತ್ತಲು ಇರುತ್ತೋ ಹಾಗೆ ನಾವೂ ಕೂಡ ಏನು ಅಷ್ಟೊಂದು ಕತ್ತಲಿನ ನಾಡಿನಲ್ಲಿ ಒಂದು ಕಷ್ಟಕರವಾದಂತಹ ಒಂದು ನೋವಿನ ದಿನವನ್ನು ಕಂಡವರು ನಾವು. ಆ ನೋವಿನಲ್ಲಿ ಬದುಕಿದವರು ನಾವು. ದಿನಾಲು ನೋವನ್ನು ನಾವು ಫೇಸ್ ಮಾಡ್ತಾ ಫೇಸ್ ಮಾಡ್ತಾ ನಾವು ಜೀವನನೇ ಏನು ನೋವಿನಿಂದ ಕೂಡಿದ್ದಾಗಿದೆ. ಅಷ್ಟೊಂದು ಆಳವಾಗಿರುವಂತಹ ನೋವನ್ನು ಕಂಡವರು, ಅನುಭವಿಸಿದವರು ನಾವುಗಳು ಆಗಿದ್ದೇವೆ. ಕುರಿಗಳ ಕಾಯ್ದು ದನಗಳ ಮೇಯಿಸಿ ಹಾಲನ್ನು ಕುಡಿಯದೆ ಹೋದವರು, ಓದುವ ಬರೆಯುವ ಭಾಗ್ಯವೂ ಸಿಗದೆ ಗಿಡಗಳ ಜೊತೆಯಲ್ಲಿ ಬೆಳೆದವರು. ಬೆಟ್ಟ ಗುಡ್ಡ ಅನ್ನದೇ ನಾಲ್ಕಾರು ಕಿಲೋಮೀಟ್ರ್ಗಳ ದೂರದವರೆಗೆ ಎಲ್ಲೆಲ್ಲಿ ಹಸಿರು ಹುಲ್ಲು ಇರುತ್ತೋ ಅಲ್ಲಲ್ಲಿ ದನ ಕುರಿಗಳನ್ನು ಹೊಡೆದುಕೊಂಡು ಹೋಗೋದು. ಬೆಳಗ್ಗೆ ಹೋದರೆ ಬರೋದು ಯಾವಾಗ? ಸಾಯಂಕಾಲ, ಸೂರ್ಯಾಸ್ತ ಆದ ನಂತರವೇ. ಸೂರ್ಯೋದಯ ಆದ ಆದ ತಕ್ಷಣವೇ ಹೋಗೋದು, ಸೂರ್ಯಾಸ್ತ ಆದ ಮೇಲೆ ಮನೆಗೆ ಬರೋದು. ಈ ದನ ಕರುಗಳನ್ನು ಮೇಯಿಸಿದಾಗ ಮಾತ್ರ ಅವು ದಷ್ಟಪುಷ್ಟವಾಗಿ ಬೆಳೆದು ಹಾಲನ್ನು ಕೊಡ್ತಾವು. ಆ ಬಂದಿರುವಂತಹ ಹಾಲನ್ನು ಮಾರಿ ಜೀವನವನ್ನು ಸಾಗಿಸೋದು. ಆ ಹಾಲನ್ನು ತಾವೇ ಕುಡಿದೆ ಬೇರೆಯವರಿಗೆ ಮಾರಿನೇ ಜೀವನವನ್ನು ಸಾಗಿಸ್ತಾ ಇದ್ದರು. ಅಂದರೆ ಇಲ್ಲಿ ಆ ದನ ಕರುಗಳನ್ನು ಮೇಯಿಸಿದ್ರೂ ಕೂಡ, ಕಾದರೂ ಕೂಡ ಅದರ ಹಾಲನ್ನು ಕುಡಿಯುವಂತಹ ಭಾಗ್ಯನೂ ಕೂಡ ಸಿಗಲಿಲ್ಲ ನಮಗೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಬರೀ ಕೆಲಸಗಳನ್ನೇ ಮಾಡುತ್ತಾ, ದನಗಳನ್ನು ಕಾಯುತ್ತಾ, ಕುರಿಗಳನ್ನು ಕಾಯುತ್ತಾ, ಹೊಲ ಗದ್ದೆಗಳಲ್ಲಿ ಕೆಲಸವನ್ನು ಮಾಡುತ್ತಾ ನಾವು ಏನಿಲ್ಲಿ ಓದೋದು, ಬರೆಯೋದು, ಶಾಲೆಗೆ ಹೋಗುವಂತಹ ಒಂದು ಭಾಗ್ಯನೇ ಏನಾಗಲಿಲ್ಲ, ನಮಗೆ ಸಿಗಲಿಲ್ಲ. ಎಲ್ಲ ಮಕ್ಕಳ ಹಾಗೆ ಪುಸ್ತಕ, ಪೆನ್ನು ಮತ್ತು ಯೂನಿಫಾರ್ಮು, ಶಾಲೆ ಅದನ್ನು ಏನನ್ನು ಕೂಡ ಕಾಣಲಿಲ್ಲ. ಗೆಳೆಯರ ಜೊತೆಗೆ, ವಯಸ್ಕರ ಜೊತೆಗೆ ಆಡಿ ಬೆಳೆಯೋದರ ಬದಲಾಗಿ ನಾವು ಬೆಟ್ಟ ಗುಡ್ಡಗಳಲ್ಲಿ, ದನ ಕರುಗಳ ಜೊತೆ, ಗಿಡ ಮರಗಳ ಜೊತೆ ಅಲ್ಲಿಯೇ ನಾವು ಬೆಳೆದ್ವಿ. ಹೀಗೆ ತಮ್ಮ ದಿನನಿತ್ಯದ ಬದುಕನ್ನು ಸಾಹಿತ್ಯದ ಮೂಲಕ ಬಿಚ್ಚಿಡ್ತಾ ಇದ್ದಾರೆ. ಎಂಜಲು ತೊಳೆದು ಗಂಜಲ ಬಳಿದು ಗಂಜಿಯ ಕಾಣದೆ ದುಡಿದವರು, ಗುಡಿ ಗೋಪುರದ ಬಣ್ಣಗಳಾಗಿ ಚಳಿಯನ್ನು ತಡೆಯದೆ ಕುಸಿದವರು. ಎಂಜಲು ಅಂದರೆ ಪಾತ್ರೆಗಳನ್ನು ತೊಳೆಯೋದು, ಗಂಜಲ ಅಂದರೆ ಏನಿಲ್ಲಿ ಗೋಮೂತ್ರ. ಹಾಗೆ ಕುಸಿ ಅಥವಾ ಕುಸಿಯೋದು ಅಂದರೆ ಏನು, ಕುಗ್ಗೋದು, ಆಯಾಸಗೊಂಡು ಬೀಳೋದು ಅಂತ. ಎಂಜಲು ತೊಳೆದು ಗಂಜಲ ಬಳಿದು ಗಂಜಿಯ ಕಾಣದೆ ದುಡಿದವರು ಅಂದರೆ ಬೇರೆಯವರ ಮನೆಯಲ್ಲಿ ಕೆಲಸವನ್ನು ಮಾಡ್ತಾ, ಪಾತ್ರೆಗಳನ್ನು ತೊಳೆಯುತ್ತಾ, ಬಟ್ಟೆಯನ್ನು ಒಗೆಯುತ್ತಾ, ಹಾಗೆ ದನದ ಕೊಟ್ಟಿಗೆಯಲ್ಲಿ ಈ ಗೋವುಗಳ, ಆಕಳು ಕರುಗಳ ಮೂತ್ರಗಳನ್ನು ಬಳಿಯುತ್ತಾ, ಹೀಗೆ ಬೇರೆ ಬೇರೆ ರೀತಿಯಾಗಿರುವಂತಹ ಕೆಲಸಗಳನ್ನು ಮಾಡಿ ಕಷ್ಟಪಟ್ಟು ದುಡಿದ್ರೂ ಕೂಡ ಇಲ್ಲಿ ಗಂಜಿಯನ್ನು ಕಾಣದೆ, ಅಂದರೆ ಇಲ್ಲಿ ಗಂಜಿಯಕ್ಕೂ ಕೂಡ ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟವನ್ನು ಪಟ್ಟವರು ನಾವಾಗಿದ್ದೀವಿ. ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲ ರಾತ್ರಿವರೆಗೆ ಕೆಲಸ ಮಾಡಿದ್ರೂ ಕೂಡ ಊಟ ಸಿಗದೇನೆ, ಊಟವನ್ನು ಮಾಡದೇ ದಿನವನ್ನು ಕಳೆದವರು, ಗಂಜಿಯನ್ನು ಕೂಡ ಕಾಣದೆ ನಾವು ಇದ್ದವರು ಆಗಿದ್ದೀವಿ. ಹಾಗೆ ಗುಡಿ ಗೋಪುರದ ಬಣ್ಣಗಳಾಗಿ ಚಳಿಯನ್ನು ತಡೆಯದೆ ಕುಸಿದವರು. ಅಂದರೆ ಈ ಗುಡಿ ಗೋಪುರ ಅಥವಾ ದೇವಸ್ಥಾನದ ಬಣ್ಣ, ಈ ದೇವಸ್ಥಾನಕ್ಕೆ ಹಚ್ಚಿರುವಂತಹ ಬಣ್ಣ, ಹೊರಗಡೆ ಹಚ್ಚಿರುವಂತಹ ಬಣ್ಣ, ಇದು ಗಾಳಿ, ಮಳೆ, ಬಿಸಿಲಿಗೆಲ್ಲ ಏನಾಗಿ ಹೋಗ್ಬಿಡುತ್ತೆ, ತನ್ನ ಮೂಲ ಸ್ಥಿತಿಯನ್ನು ಕಳೆದುಕೊಂಡ್ಬಿಡುತ್ತೆ. ಅಂದರೆ ಅದೆಲ್ಲ ಬಿಸಿಲಿಗೆ, ಗಾಳಿ, ಮಳೆಗೆ ಮಾಸಿ ಹೋಗ್ಬಿಟ್ಟಿರುತ್ತೆ. ಆದರೆ ಒಳಗಡೆ ಹಚ್ಚಿರುವಂತಹ, ಒಳಗೋಡೆಗೆ ಹಚ್ಚಿರುವಂತಹ ಬಣ್ಣ ಏನಾಗುತ್ತೆ, ಅದು ನೆರಳಲ್ಲಿ ಇರುತ್ತೆ, ಅಲ್ಲಿ ಬಿಸಿಲು ಬಡಿಯೋದಿಲ್ಲ, ಗಾಳಿ ಮಳೆ ಏನು ಬಡಿಯೋದಿಲ್ಲ, ಅದು ಯಾವುದೇ ರೀತಿಯಾಗಿ ಮಾಸಿ ಹೋಗಿರೋದಿಲ್ಲ. ಇಲ್ಲಿ ಇವರು ಇದಕ್ಕೆ ಗುಡಿ ಗೋಪುರದ ಬಣ್ಣಗಳ ರೀತಿಯಲ್ಲಿ ನಾವು ಏನಾಗಿದ್ದೀವಿ ಇವತ್ತು ಕುಸಿದು ಹೋಗಿದ್ದೀವಿ. ಅಂದರೆ ಇಲ್ಲಿ ದಿನಾಲು ಬೆಟ್ಟವನ್ನು ಹತ್ತಿ ಇಳಿದು ಬಿಸಿಲಿನಲ್ಲಿ, ಮಳೆ ಚಳಿಯಲ್ಲಿ, ಹಾಗೆ ಬೇರೆಯವರ ಮನೆಯಲ್ಲಿ ಕೆಲಸಗಳನ್ನು ಮಾಡ್ತಾ ಏನಾಗೋಗಿದೆ, ನಮ್ಮ ದೇಹ ಎನ್ನುವಂಥದ್ದು ಕುಸಿದು ಹೋಗಿದೆ, ಕುಗ್ಗಿ ಹೋಗಿದೆ. ಯಾವ ರೀತಿಯಾಗಿ ಇಲ್ಲಿ ಗುಡಿ ಗೋಪುರದ ಬಣ್ಣಗಳ ರೀತಿಯಲ್ಲಿ ಅದು ಚಳಿಯನ್ನು ತಡೆಯದೆ, ಬಿಸಿಲನ್ನು ತಡೆಯದೆ ಯಾವ ರೀತಿಯಾಗಿ ಕುಸಿದು ಹೋಗಿದೆ ಅಲ್ಲ ಗುಡಿ ಗೋಪುರದ ಬಣ್ಣ, ಹಾಗೆ ನಾವು ನಮ್ಮ ದೇಹ, ನಮ್ಮ ಮನಸ್ಸು ಕೂಡ ಏನಾಗಿ ಹೋಗಿದೆ, ಕುಸಿದು ಹೋಗಿದೆ ಅಂತ ಹೋಲಿಕೆ ಮಾಡಿ ಹೇಳ್ತಾ ಇದ್ದಾರೆ. ಉರಿ ಬಿಸಿಲಲ್ಲಿ ಉರಿಯುವ ಎಲೆಗಳು, ಬೂದಿಯ ಕಣಗಳು ನಾವುಗಳು, ಬಿರಿಯುವ ಮೊದಲೇ ಬಾಡುವ ಹೂವುಗಳು, ಕಮರುವ ಬಣ್ಣದ ಕನಸುಗಳು. ಪದಗಳ ಅರ್ಥ: ಬಿರಿ ಅಂದರೆ ಅರಳು, ಅರಳೋದು. ಕಮರು, ಕಮರು ಅಂದ್ರೇನು? ಬಾಡುವುದು ಇಲ್ಲ ನಾಶವಾಗು ಅಂತ ಅರ್ಥ ಕೊಡುತ್ತೆ. ಉರಿ ಬಿಸಿಲಲ್ಲಿ ಉರಿಯುವ ಎಲೆಗಳು, ಬೂದಿಯ ಕಣಗಳು ನಾವುಗಳು. ಅಂದರೆ ಈ ಬಿಸಿಲಿನ ಬೇಗೆಗೆ, ಬಿಸಿಲಿನ ಶಾಖಕ್ಕೆ ಎಲೆಗಳು ಒಣಗಿ ಯಾವ ರೀತಿಯಾಗಿ ಒಣಗಿ ಹೋಗಿ ಬೂದಿಯಾಗಿದ್ದವು, ಬೂದಿಯ ಕಣಗಳ ರೀತಿಯಲ್ಲಿ ಸುಟ್ಟು ಹೋಗ್ತಾ ಇದ್ದವು, ಅದೇ ರೀತಿಯಾಗಿಯೇ ಇಲ್ಲಿ ನಾವುಗಳು ಕೂಡ ಬಿಸಿಲಲ್ಲಿ, ಮಳೆ ಗಾಳಿಗೆ, ಬೆಟ್ಟ ಗುಡ್ಡವನ್ನು ಹತ್ತಿ ಕೆಲಸ ಮಾಡಿ ಮಾಡಿ ಏನಾಗಿದೆ, ನಮ್ಮ ದೇಹ ಉರಿ ಬಿಸಿಲಿನಲ್ಲಿ ಉರಿಯುವ ಎಲೆಗಳ ರೀತಿಯಲ್ಲಿ ಆಗೋಗಿದೆ. ಒಂದು ಗಿಡ ಮರ ಬೆಳೆದು ಹೂವು ಹಣ್ಣು ಕಾಯಿ ಕೊಡಬೇಕಾದ್ರೆ, ಬಿಡಬೇಕಾದ್ರೆ ಅದಕ್ಕೆ ಸರಿಯಾದ ಮಣ್ಣು ಬೇಕು, ನೀರು, ಗೊಬ್ಬರ, ಸರಿಯಾದ ರೀತಿಯಲ್ಲಿ ಪೋಷಕಾಂಶಗಳು ಇದ್ದಾಗ ಮಾತ್ರ ಅದು ಫಲ ಕೊಡೋದಕ್ಕೆ ಸಾಧ್ಯ, ಇಲ್ಲಾಂದರೆ ಅದು ಸಾಧ್ಯ ಆಗೋದಿಲ್ಲ. ಅದೇ ರೀತಿಯಾಗಿ ಸರಿಯಾದ ಪೋಷಣೆ ಇಲ್ಲದೆ, ಸರಿಯಾದ ಆಹಾರ ಇಲ್ಲದೆ ಏನಾಗಿದೆ ಇವತ್ತು, ಬಿರಿಯುವ ಮೊದಲೇ ಬಾಡುವ ಹೂಗಳ ರೀತಿಯಲ್ಲಿ ದೇಹ ಆಗೋಗಿದೆ. ಅರಳೋದಕ್ಕಿಂತ ಮುಂಚಿತವಾಗಿಯೇ ಹೂವು ಬಾಡಿ ಹೋಗೋದು, ಅಂದರೆ ಹೂವು ಇನ್ನೂ ಅರಳಿರೋದಿಲ್ಲ, ಅದಕ್ಕಿಂತ ಮುಂಚಿತನೇ ಇನ್ನೂ ಬೆಳೆದಿರೋದಿಲ್ಲ, ಅದಕ್ಕಿಂತ ಮುಂಚಿತವಾಗಿಯೇ ಏನಲ್ಲಿ ಆ ಹೂವು ಬಾಡಿ ಹೋಗೋದು ಅಂತ. ಈ ರೀತಿಯಾಗಿ ದೇಹ ಆಗಿದೆ ಅಂದ್ಕೊಂಡು ಇಲ್ಲಿ ಹೋಲಿಕೆ ಮಾಡಿ ಕವಿ ಹೇಳ್ತಾ ಇದ್ದಾರೆ. ಹಾಗೆ ಕಮರುವ ಬಣ್ಣದ ಕನಸುಗಳು, ಕನಸುಗಳು ಇಲ್ಲಿ ಕನಸುಗಳನ್ನು ಕಾಣೋದಕ್ಕೆ, ಕನಸುಗಳು ನನಸು ಆಗೋದಕ್ಕೆ ಸಾಧ್ಯ ಇಲ್ಲ. ಕನಸುಗಳು ಕನಸು ಕಾಣೋದಕ್ಕಿಂತ ಮುಂಚಿತವಾಗಿಯೇ ಅಲ್ಲಿ ಕನಸುಗಳು ಏನಾಗ್ತಾ ಇದ್ದವು, ನಾಶ ಆಗಿ ಹೋಗ್ತಾ ಇದ್ದವು. ಅಷ್ಟೊಂದು ಕಷ್ಟ, ನೋವಿನ ಪರಿಸ್ಥಿತಿ ಇದೆ.
ಹೊತ್ತನ್ನು ಅರಿಯದ, ದಿಕ್ಕನ್ನು ಕಾಣದ ಸೀಳು ದಾರಿಯ ಪಯಣಿಗರು, ನೋವಿನ ಹಾಡಿನ ಕತ್ತಲ ನಾಡಿನ ಬೆಳಕನ್ನು ಅರಸುವ ಹಕ್ಕಿಗಳು. ಕಾಡು ಮೇಡು ಬೆಟ್ಟ ಗುಡ್ಡಗಳನ್ನು ಅಲಿಯುತ್ತಾ, ದನ ಕರುಗಳನ್ನು ಮೇಯಿಸುತ್ತಾ ಹೊತ್ತನ್ನೇ ಸಮಯವನ್ನೇ ಅರಿಯದವರು ನಾವುಗಳು. ಹೀಗೆ ಸೂರ್ಯ ಹುಟ್ಟುತ್ತಾನೆ ಕೆಲಸಕ್ಕೆ ಹೋಗೋದು, ಸೂರ್ಯ ಮುಳುಗಿದ ನಂತರ ಕತ್ತಲಾದ ನಂತರವೇ ಮನೆಗೆ ವಾಪಸ್ಸು ಬರೋದು. ಅಲ್ಲಿ ಸಮಯ ಎಷ್ಟಾಗಿದೆ, ಟೈಮ್ ಎಷ್ಟಾಗಿದೆ ಅನ್ನೋದೇ ಅವರಿಗೆ ಗೊತ್ತಾಗ್ತಾ ಇರಲಿಲ್ಲ. ಹಾಗೆ ದಿಕ್ಕನ್ನು ಕಾಣದ, ಇಲ್ಲಿ ಸಮಯನೂ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಹಾಗೆ ನಾವು ಯಾವ ದಿಕ್ಕಿಗೆ ಹೋಗ್ತಾ ಇದ್ದೀವಿ ಅನ್ನೋದು ಕೂಡ ಅರ್ಥ ಆಗ್ತಾ ಇರಲಿಲ್ಲ. ಇಲ್ಲಿ ಕುರಿಗಳು, ದನಗಳು ಯಾವ ದಿಕ್ಕಿನೆಡೆಗೆ ಹೋಗ್ತಾ ಇದ್ದವು, ಎಲ್ಲಿ ಹಸಿರು ಹುಲ್ಲು ಇದೆ ಆ ದಿಕ್ಕಿನ ಕಡೆಗೆ ಹೋಗ್ತಕ್ಕಂತಹ ಪಯಣಿಗರು. ಅದು ಮೇನ್ ರೋಡಲ್ಲಿ ಹೋಗ್ತಾ ಇರಲಿಲ್ಲ, ಸೀಳು ದಾರಿಯಲ್ಲಿ, ಸಣ್ಣ ದಾರಿಯಲ್ಲಿ, ಕಾಲು ದಾರಿಯಲ್ಲಿ ನಡೆಯುವಂತಹ ಪಯಣಿಗರು, ಪ್ರಯಾಣಿಕರು ನಾವಾಗಿದ್ದೀವಿ. ದಾರಿ ಇಲ್ಲದೆ ಇರೋ ಕಡೆ ದಾರಿ ಮಾಡಿಕೊಂಡು ಹೋಗುವಂತಹ, ಕಲ್ಲು ಮುಳ್ಳುಗಳಲ್ಲಿ ಹೋಗುವಂತಹ ಪಯಣಿಗರು ನಾವು ಆಗಿದ್ದೇವೆ. ಪ್ರತಿದಿನವೂ ನೋವಿನಿಂದ, ಕಷ್ಟಗಳಿಂದ ಕೂಡಿರುವಂತಹ ದಿನ ಜೀವನದಲ್ಲಿ ನೋವಿನ ಹಾಡನ್ನೇ ಹಾಡುತ್ತಾ, ಸಂತೋಷವಾಗಿದ್ದರೆ ಸಂತೋಷದ ಹಾಡು ಬರುತ್ತೆ, ದುಃಖ ಇದ್ದರೆ ದುಃಖದ ಹಾಡು, ನೋವಿನ ಹಾಡು ಬರುತ್ತೆ. ಮನಸ್ಸು ಹೇಗಿರುತ್ತೆ, ಸ್ಥಿತಿ ಹೇಗಿರುತ್ತೆ, ಆ ಸಂದರ್ಭಕ್ಕೆ ತಕ್ಕಂತಹ ಹಾಡುಗಳು ಬರುತ್ತೆ. ಇವರು ಯಾವಾಗಲೂ ಕಷ್ಟ ನೋವಿನಲ್ಲೇ ಇದ್ಕೊಂಡು ನೋವಿನ ಹಾಡನ್ನೇ ಹಾಡುತ್ತಾ, ಯಾವಾಗಲೂ ಕತ್ತಲಿನಲ್ಲಿ ಅಂದರೆ ಕಷ್ಟ ಕಾರ್ಪಣ್ಯದಲ್ಲಿನೇ ಬದುಕ್ತಾ, ಅಲ್ಲಿ ತಮ್ಮ ಜೀವನದಲ್ಲೂ ಕೂಡ ಬೆಳಕು ಯಾವಾಗ ಬರುತ್ತೆ, ಈ ಕಷ್ಟಗಳು ಯಾವಾಗ ಮಾಯವಾಗ್ತಾ ಇದ್ದವು, ನಾವು ಯಾವಾಗ ಸ್ವಚ್ಛಂದವಾಗಿ ಹಕ್ಕಿಗಳ ರೀತಿಯಲ್ಲಿ ಹಾರಾಡ್ತೇವೆ ಅಂತ ಕಾಯ್ತಾ ಇದ್ದಾರೆ. ಹೀಗೆ ಶೋಷಿತರು ಅಥವಾ ದಲಿತರ ದುಃಖ, ಕಷ್ಟ, ನೋವುಗಳು ಹೇಗಿದ್ದಾವು ಅನ್ನೋದನ್ನು ಇಲ್ಲಿ ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ಅವರ ಧ್ವನಿಯಾಗಿ ಇಲ್ಲಿ ಕವನವನ್ನು ಬರೆದಿದ್ದಾರೆ, ಪದ್ಯವನ್ನು ಬರೆದಿದ್ದಾರೆ. ವಿದ್ಯಾರ್ಥಿಗಳೇ, ಈ ಪದ್ಯ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಲಿಲ್ಲ ಅಂದರೆ ಮತ್ತೆ ಮತ್ತೆ ವಿಡಿಯೋವನ್ನು ನೋಡಿ, ಪದ್ಯವನ್ನು ಒಂದೆರಡು ಬಾರಿ ಓದಿ, ಆಗ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಮುಂದಿನ ವಿಡಿಯೋಗಳಿಗಾಗಿ, ಕನ್ನಡ ವ್ಯಾಕರಣಕ್ಕಾಗಿ Jnana Belagu ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.